ಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೆ ನಮಃ. ಆದಿಯಲ್ಲಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಹಾಗೂ ಕಾಶಿ ಮಹಾಪೀಠದ ಭವ್ಯ ಪರಂಪರೆಯ ಎಲ್ಲ ಜಗದ್ಗುರು ವರೇಣ್ಯರನ್ನ, ವಿಶೇಷವಾಗಿ ಈ ಪರಂಪರೆಯಲ್ಲಿ ಒಂದು ಒಂದು ಭವ್ಯವಾಗಿರತಕ್ಕಂಥ ದಿವ್ಯವಾಗಿರತಕ್ಕಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಮಹಾಸನ್ನಿಧಿಯವರ ಹಾಗೂ ಶ್ರೀ ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯಾತ್ಮಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಪ್ರಸ್ತುತ ಪೀಠಾರೋಹಣವನ್ನು ಮಾಡಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿ ಅವರ ಚರಣ ಸನ್ನಿಧಿಗೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಉಪದೇಶಾಮೃತವನ್ನ ನಿತ್ಯ ನೀಡಿರುವ ಪರಮ ಪೂಜ್ಯ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ದೈವರ್ಕರ್ ಬಾರ್ಸಿ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಸಮಾರಂಭದ ನಿರ್ವಹಣೆಯನ್ನ, ಈ ಕಾರ್ಯಕ್ರಮದ ನಿರ್ವಹಣೆಯನ್ನ ಮಾಡ್ತಾ ಇರುವಂತ ನನ್ನ ಆತ್ಮೀಯ ಬಳಗ ವೀರಶೈವ ಐಕ್ಯತಾ ಮಂಡಳಿಯ ಸರ್ವ ಸದಸ್ಯರೇ ಹಾಗೂ ಈಗಾಗಲೇ ವೇದಘೋಷವನ್ನ ನಿರ್ವಹಿಸಿರ್ತಕ್ಕಂಥ ಶ್ರೀಪೀಠದ ಜಂಗಮವಾಡಿ ಮಹಾಮಠದ ಗುರುಕುಲದ ಸನ್ಮಾನ್ಯ ಸಾಧಕರೇ, ಇದೊಂದು ವಿಶಿಷ್ಟವಾಗಿರತಕ್ಕಂಥ ಕಾರ್ಯಕ್ರಮ ಇದು. ನಮಗೆ ಈ ಅಂತರ್ಜಾಲದ ಮೂಲಕ ಮಾತನಾಡುವಂತ ಒಂದು ಅನುಭವ ಹೊಸದಿದು. ಇವತ್ತೇ ನಿಮ್ಮೊಂದಿಗೆ ಈ ರೀತಿ ಮಾತನಾಡ್ತಾ ಇದ್ದೀವಿ. ಕಾಶಿ ಮಹಾಪೀಠ ಈ ಪಂಚಪೀಠಗಳ ಇತಿಹಾಸ ಪರಂಪರೆಯಲ್ಲಿ ತನ್ನದೇ ಆಗಿರತಕ್ಕಂಥ ವರದಾನವನ್ನ ಈ ಸಮಾಜಕ್ಕ ಮತ್ತು ಈ ಆಸ್ತಿಕ ಬಳಗಕ್ಕ ನೀಡಿದೆ.
ಇಂತಹ ಒಂದು ಮಹಾಪೀಠದಲ್ಲಿ ಅನೇಕ ಜನ ಪೂಜ್ಯ ಜಗದ್ಗುರು ವರೇಣ್ಯರು ಪೀಠಾರೋಹಣವನ್ನು ಮಾಡಿ ಸಮಾಜಕ್ಕೆ, ಈ ಲೋಕಕ್ಕೆ ಒಂದು ಧಾರ್ಮಿಕ ಮಾರ್ಗದರ್ಶನವನ್ನ, ಸಂಸ್ಕಾರವನ್ನ ನಾಡಿಗೆ ನೀಡಿದ್ದಾರೆ. ಅವರೆಲ್ಲರೂ ಕೂಡ ಸದಾಕಾಲ ವಂದನೀಯರು. ಇಂತಹ ಈ ಒಂದು ಮಹಾಪೀಠ ಪರಂಪರೆಯಲ್ಲಿ ಎಂಬತ್ನಾಲ್ಕನೇ ಜಗದ್ಗುರುಗಳಾಗಿ ಮಹಾಪೀಠಕ್ಕೆ ತಮ್ಮ ಅಪಾರವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿದವರು ಜಗದ್ಗುರು ವೀರಭದ್ರ ಮಹಾಸನ್ನಿಧಿಯವರು. ಅವರು ಬಹಳ ಕಾಲ ಪೀಠದಲ್ಲಿ ಇಲ್ಲದೆ ಇರ್ಬೋದು, ಆದ್ರೆ ಅವರ ಒಂದು ಕಾರ್ಯಾವಧಿಯಲ್ಲಿ, ಪೀಠಾರೋಹಣದ ಅವಧಿ ಒಳಗಡೆ ಅನೇಕ ಮಹತ್ ಕಾರ್ಯಗಳನ್ನ ಜಗದ್ಗುರು ಮಹಾಸನ್ನಿಧಿಯವರು ನಾಡಿಗೆ ನೀಡಿದರು. ಅವರು ಈ ಶೈವ ಭಾರತಿ ಭವನ ಏನು ಸಹ ತಾವೇ ಅನೇಕ ಗ್ರಂಥಗಳನ್ನ ಅವರು ಸಂಗ್ರಹಿಸಿಕೊಂಡಿದ್ದನ್ನ ಅದನ್ನು ಮಹಾಪೀಠಕ್ಕ, ನಮ್ಮ ಕಾಶಿ ಮಹಾಪೀಠದ ಜ್ಞಾನ ಮಂದಿರಕ್ಕ ತಂದುಕೊಂಡು ಅವು ಎಷ್ಟು ಪ್ರಮಾಣದಲ್ಲಿದ್ದು ಅಂದ್ರೆ ಹತ್ತು ಸಾವಿರ ಗ್ರಂಥಗಳು ಈ ಸಂಗ್ರಹದಲ್ಲಿದ್ದು ಅಥವಾ ಈ ಗ್ರಂಥಾಲಯದಲ್ಲಿ ಇದ್ದು ಅಂತ ಅನ್ನೋದನ್ನ ಕೇಳ್ ಕೇಳ್ತೀವಿ ನಾವು. ಅದರೊಳಗ ತಾಡೋಲೆಗಳಿದ್ದು. ಹೀಗೆ ಜಗದ್ಗುರು ಮಹಾಸನ್ನಿಧಾನ ಏನು ವೀರಭದ್ರ ಜಗದ್ಗುರು ಮಹಾಸನ್ನಿಧಿಯವರು ಹತ್ತೊಂಬತ್ ನೂರ ನಲವತ್ನಾಲ್ಕರಲ್ಲಿ ಪೀಠಾರೋಹಣ ಮಾಡಿ ಸ್ವಲ್ಪ ಅವಧಿಯಲ್ಲಿ, ಅಂದ್ರೆ ಕೇವಲ ನಾಲ್ಕು ವರ್ಷ ಅಂತ ಅನ್ಸತ್ತೆ, ಹ್ಮ್ ನಲವತ್ ಈ ನಾಲ್ಕು ವರ್ಷಗಳಲ್ಲಿ ಜಗದ್ಗುರು ಮಹಾಸನ್ನಿಧಿ ಅವರು ಲಿಂಗೈಕ್ಯರಾಗ್ತಾರ. ಅವರ ಒಂದು ನಂತರದೊಳಗೆ ಅವರ ಮೃತ್ಯು ಪತ್ರದ ಆಶಯದಂತೆ ಇವತ್ತೇನು ನಾವಿಲ್ಲಿ ಜಗದ್ಗುರು ವಿಶ್ವೇಶ್ವರ ಭಗವತ್ಪಾದ ಮಹಾಸನ್ನಿಧಿಯವರ ಸ್ಮರಣೆಯನ್ನು ಮಾಡಿಕೊಳ್ತಾ ಇದ್ದೀವಿ. ಎಂಬತ್ತೈದನೇ ಕಾಶಿಪೀಠದ ಮಹಾಜಗದ್ಗುರುಗಳಾಗಿ ಅವರು ಮೊದಲು ಕ್ಯಾಸನೂರು ಮಠದ ಪಟ್ಟಾಧಿಕಾರಿಗಳವರು. ಅವರ ಹೆಸರು ಜಯಗುರು ವೃಷಭ ಶಿವಾಚಾರ್ಯರು. ಜಯಗುರು ವೃಷಭ ಶಿವಾಚಾರ್ಯರು. ಅವರಿಗೆ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಮಹಾಸನ್ನಿಧಿ ಅವರಿಗೆ ಇವರೇನು ಕಾಶಿ ಮಹಾಪೀಠದಲ್ಲಿ ಅಧ್ಯಯನಕ್ಕಂತ ಬಂದು ಅಲ್ಲಿ ಇವರ ವ್ಯಕ್ತಿತ್ವವನ್ನು ಕಂಡುಕೊಂಡಿರ್ತಕ್ಕಂಥ ವೀರಭದ್ರ ಜಗದ್ಗುರುಗಳು ತಮ್ಮ ಜೀವಿತಾವಧಿಯಲ್ಲಿ, ಅಂದ್ರೆ ಅವರು ಏಳು ಒಂದು ಹತ್ತೊಂಬತ್ ನೂರ ನಲವತ್ತೆಂಟರೊಳಗಡೆ ವಿಶ್ವೇಶ್ವರ ಜಗದ್ಗುರುಗಳ ಹೆಸರಿನಲ್ಲಿ ಮೃತ್ಯು ಪತ್ರವನ್ನು, ಮರಣ ಪತ್ರವನ್ನು ಬರೆದಿಟ್ಟಿರ್ತಾರೆ. ಇದ್ರ ಪ್ರಕಾರನೇ ಮುಂದೆ ಹೆಚ್ಚು ಸಮಯ ಏನ್ ತಗೊಳಲ್ಲ ಅನ್ಸತ್ತೆ, ಒಂದನೇ ತಿಂಗಳಾಗತ್ತೆ, ಮುಂದೆ ಹತ್ತು ತಿಂಗಳದೊಳಗಡೆ ಅವತ್ತಿನ ಉಜ್ಜಯಿನಿಯ ಸಿದ್ದೇಶ್ವರ ಜಗದ್ಗುರುಗಳು, ರಂಭಾಪುರಿಯ ವೀರ ಗಂಗಾಧರ ಜಗದ್ಗುರುಗಳು ಸಾನ್ನಿಧ್ಯ ವಹಿಸಿ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು ಅಂತ ತಿಳ್ಕೊಂಡು ನೂತನವಾಗಿರ್ತಕ್ಕಂಥ ನಾಮಕರಣದೊಂದಿಗೆ ಏನು ಪೀಠಾರೋಹಣದ ಅಥವಾ ಪೀಠಾಧಿಕಾರದ ಏನು ಸಂಸ್ಕಾರಾದಿಗಳದ ಅವೆಲ್ಲವುಗಳನ್ನ ನೆರವೇರಿಸಿ ಕಾಶಿ ಪೀಠದ ಪಟ್ಟವನ್ನ ಜಗದ್ಗುರುಗಳಿಗೆ ನೀಡಲಾಗತ್ತೆ. ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರಿಗೆ. ಮಹಾಸನ್ನಿಧಿಯವರು ಹುಟ್ಟೂರು ಮಾಸೂರ್, ಅದು ಧಾರವಾಡ ಜಿಲ್ಲೆ ಹಿರೇಕೆರೂರು ತಾಲೂಕದು. ಹಿರೇಮಠದ ಪರಮೇಶ್ವರಯ್ಯನವರು ತಾಯಿ ರುದ್ರಮ್ಮನವರ ಪುತ್ರರಾಗಿ ಹ್ಮ್ ಇಪ್ಪತ್ತ್ ಮೂರು ಹತ್ತೊಂಬತ್ ನೂರ ಹದಿನೇಳರೊಳಗಡೆ ಇವರು ಜನನ ತಾಳ್ತಾರೆ. ಎಲ್ಲ ಬಡತನದ ಮಂತನಗಳು ಎಲ್ಲ ಅವಾಗೆಲ್ಲ ಬೇರೆ ಬೇರೆ ಕಾರಣದಿಂದ ಅವರು ಮಾಸೂರಿನಿಂದ ಓದ್ಲಿಕ್ಕಂತಾನೆ ರಟ್ಟಿಹಳ್ಳಿಗೆ ಬರ್ತಾರ, ಕಡೆ ನಂದಿ ಹಳ್ಳಿಯಲ್ಲಿ ಬರ್ತಾರ. ಹಿಂಗ ಅಲ್ಲೆಲ್ಲ ಇದ್ದುಕೊಂಡು ಈ ಪ್ರಾಥಮಿಕ ಶಿಕ್ಷಣವನ್ನ ಜಗದ್ಗುರುಗಳು ಏನು ಪೂರ್ವಾಶ್ರಮದೊಳಗಡೆ ಮಾಡ್ತಾರೆ.
ಇದಾದ ನಂತರದಲ್ಲಿ ಉನ್ನತ ಶಿಕ್ಷಣಕ್ಕ ಸೊಲ್ಲಾಪುರದ ಮಧ್ವೀರಶೈವ ವಾರದ ಮಲ್ಲಪ್ಪನವರೇನು ಮಹಾ ಪಾಠಶಾಲೆ ಇತ್ತು, ಅಲ್ಲಿ ಉನ್ನತ ಶಿಕ್ಷಣಕ್ಕ ಬರ್ತಾರ. ಅಲ್ಲಿ ವಿಶೇಷವಾಗಿ ಸಂಸ್ಕೃತ ಮತ್ತು ವೈದಿಕ ಇತರ ಶಾಸ್ತ್ರಗಳ ಅಧ್ಯಯನ ಮಾಡ್ತಾರೆ. ಇಷ್ಟಕ್ಕ ಇವರು ಓದ್ಬೇಕನ್ನೋ ಹಸಿವು ನಿಲ್ಲಂಗಿಲ್ಲ, ಓದ್ಬೇಕಿನ್ನು ಓದ್ಬೇಕು. ಆದ್ರ ಅವರಿಗೆ ಅಲ್ಲಿಂದ ಮುಂದೆ ಓದ್ಲಿಕ್ಕೆ ಹಣಕಾಸಿನ ಕಷ್ಟ ಇರುತ್ತೆ, ಹಣಕಾಸಿನ ತೊಂದರೆಗಳಿರ್ತಾವು. ಜೊತೆಯಲ್ಲಿದ್ದ ಅನೇಕ ಪೂಜ್ಯರು ಅವರಿಗೆ ಸಹಾಯ ಮಾಡ್ತಾರೆ, ಸದ್ಭಕ್ತರು ಸಹಾಯ ಮಾಡ್ತಾರೆ. ಅವರೆಲ್ಲರ ನೆರವಿನೊಂದಿಗೆ, ಅವರೆಲ್ಲರ ಸಹಾಯದೊಂದಿಗೆ ಕಾಶಿಪೀಠಕ್ಕ ನಮ್ಮ ವಿಶ್ವೇಶ್ವರ ಜಗದ್ಗುರುಗಳು ಓದ್ಲಿಕ್ಕಂತ ಬರ್ತಾರೆ. ಅಲ್ಲಿ ಹ್ಮ್ ಕಾಶಿ ವಿದ್ವತ್ ಮಂಡಳಿ ಅಂತ ಏನಂತೀವೋ ಅಥವಾ ಏನು ಕಾಶಿ ಮಹಾಪೀಠ ಅಥವಾ ಕಾಶಿ ಅಂದ್ರೇನೆ ಅಲ್ಲಿ ಪಂಡಿತ ವರೇಣ್ಯರ ದಂಡು ದಂಡೇ ಇರುತ್ತೆ. ದೊಡ್ಡ ಸಂಖ್ಯೆ ಒಳಗಡೆ ವಿದ್ವಾಂಸರು ಪಂಡಿತರು ಇರ್ತಾರ. ಅಂತವರ ಮಧ್ಯದೊಳಗನೆ ಪಂಡಿತ್ ಶಿವದತ್ತ ಮಿಶ್ರಾ ಅವರು ಮತ್ತು ಹಾಗೆ ತಾರಾಚರಣ್ ಭಟ್ಟಾಚಾರ್ಯ ಅವರು ಇವರಿಗೆ ಅಧ್ಯಾಪಕರಾಗಿ ಅವರಿಗೆ ಈ ಶಾಸ್ತ್ರಗಳ ಮತ್ತು ಸಾಹಿತ್ಯದ ಒಂದು ಅಭ್ಯಾಸವನ್ನ ಮಾಡ್ತಾರೆ. ಜಗದ್ಗುರು ಮಹಾಸನ್ನಿಧಿ ಅವರೇನೋ ಪೀಠಕ್ಕೆ ಆಗ್ಬಿಟ್ರು, ಆದ್ರೆ ಪೀಠದ ಸ್ಥಿತಿಗತಿಗಳು ಅಷ್ಟು ಚೆನ್ನಾಗಿರ್ಲಿಲ್ಲ. ಅವಾಗೆಲ್ಲ ಹತ್ತೊಂಬತ್ ನೂರದ ಐವತ್ತೊಂದು ಐವತ್ತಾರು ಸಾಲಿನೊಳಗಡೆ ಸರ್ಕಾರ ಈ ಒಂದು ಟೆನೆನ್ಸಿ ಆಕ್ಟ್ ಅಂತ ಏನ್ಕೊಂಡು ಏನ್ ಮಾಡ್ತಿ, ಯಾರ್ಯಾರು ಎಲ್ಲೆಲ್ಲಿ ಅದಾರ ಅಥವಾ ಯಾವುದನ್ನ ಉಳುಮೆ ಮಾಡ್ತಾರ ಅಥವಾ ಯಾರು ಎಲ್ಲಿ ಅದಾರ, ಈ ಉಳು ಅವನೇ ಒಡೆಯ ಅಂತ ತಿಳ್ಕೊಂಡು ಏನು ಒಂದು ಟೆನೆನ್ಸಿ ಆಕ್ಟ್ ಬಂತು. ಈ ಆಕ್ಟ್ ನಿಂದ ಏನಾಗತ್ತೆ ಅಂದ್ರೆ ಜಂಗಮವಾಡಿ ಮಹಾಪೀಠದ ಅಥವಾ ಕಾಶಿ ಮಹಾಪೀಠದ ಸಾವಿರಾರು ಮನೆಗಳು ಇದ್ದಿದ್ದು ಉಲ್ಲೇಖ ಬರ್ತೈತಿ. ಅವೆಲ್ಲವೂ ಕೂಡ ಅವ್ರು ಯಾರ್ಯಾರು ಇದ್ರೆ ಅವ್ರ ಪಾಲಾಗ್ಬಿಡ್ತು.
ಇನ್ನು ಹಾಗೆ ಸಾವಿರಾರು ಎಕರೆ ಇದ್ದು ಏನು ಹನ್ನೆರಡು ಊರುಗಳ ಜಮೀನ್ದಾರಿಕೆ ಇತ್ತು ಮಹಾಪೀಠಕ್ಕೆ. ಹನ್ನೆರಡು ಊರುಗಳ ಜಮೀನ್ದಾರ ಅವೆಲ್ಲ ಅಲ್ಲೆಲ್ಲ ಜಮೀನ್ ಜಮೀನುಗಳಿದ್ದು ಅಲ್ಲಿ ಯಾರ್ಯಾರು ಆ ಜಮೀನುಗಳನ್ನು ಉಳ್ತಿದ್ರು ಅವು ಕೂಡ ಕೂಡ ಅವರು ಉಳುಮೆದಾರರ ಪಾಲಾಗ್ಬಿಡ್ತು. ಹಿಂಗಾಗಿ ಜಗದ್ಗುರು ವಿಶ್ವೇಶ್ವರ ಭಗವತ್ಪಾದರು ತುಂಬಾ ಸಾಲದ ಹೊರೆಯನ್ನು ಹೊರಬೇಕಾಗತ್ತ ಆ ಸಮಯದಲ್ಲಿ. ಪೀಠ ಲಕ್ಷಾಂತರ ರೂಪಾಯಿ ಈಗಿನ ಲೆಕ್ಕದೊಳಗಡೆ ಅದು ಎಷ್ಟು ಕೋಟಿ ಆಗುತ್ತೋ ಗೊತ್ತಿಲ್ಲ. ಬರ್ಬೇಕಾದ ಆದಾಯದ ಮೂಲಗಳೆಲ್ಲನೂ ಕೈ ತಪ್ಪಿ ಹೋಗ್ಬಿಟ್ಟಿರ್ತಾವ. ಮನೆಗಳಿಂದ ಏನು ಬರ್ಬೇಕಾಗಿತ್ತು ಅವು ಬರಂಗಿಲ್ಲ, ಭೂಮಿಯಿಂದ ಬರ್ಬೇಕಾಗಿರೋದು ಬರೋದಿಲ್ಲ. ಇಂಥ ಒಂದು ಕಠಿಣ ಪರಿಸ್ಥಿತಿ ಒಳಗಡೆ ಜಗದ್ಗುರು ಮಹಾಸನ್ನಿಧಿಯವರು ಬಹಳ ಧೈರ್ಯದಿಂದ ಇದನ್ನ ಎದುರಿಸ್ತಾರ. ಅನೇಕ ಜನರು ಈ ಸಮಯದೊಳಗಡೆ ಪೀಠಾಭಿಮಾನಿ ಸದ್ಭಕ್ತರು ಸಹಾಯ ಮಾಡ್ತಾರೆ. ಅವಾಗ ಅವ್ರ ಮನಸ್ಸಿನಲ್ಲಿ ಹುಟ್ಕೊಳ್ಳುತ್ತೇನೋ ಅಂತ ಅನ್ಸುತ್ತೆ, ಪೀಠಕ್ಕೆ ಒಂದು ಕಾಯಂ ಈ ಪೀಠದ ಆಗು ಹೋಗುಗಳ ನಿರ್ವಹಣೆಗೆ ಒಂದು ನಿರಂತರ ಕಾಯಂ ಆದಾಯ ಬರುವಂತಹದ್ದು ಏನಾದ್ರೂ ಮಾರ್ಗ ಕಂಡುಕೋಬೇಕಂತ ತಿಳ್ಕೊಂಡು ಅನ್ಸ್ಕೊಂಡು ಅವಾಗ ಈ ಜಗದ್ಗುರು ವಿಶ್ವಾರಾಧ್ಯ ಮಾರ್ಕೆಟ್ ಅನ್ನ ಅವ್ರು ಕಟ್ತಾರೆ. ಜಗದ್ಗುರು ವಿಶ್ವಾರಾಧ್ಯ ಮಾರ್ಕೆಟ್ ಇವತ್ತ ಆಗಿನ ಕಾಲದೊಳಗ ಇದು ಅಲ್ಲಿ ಹೇಳೋ ರೀತಿ ನೋಡಿದ್ರೆ ಬಹಳ ಹೆಸರುವಾಸಿ ಆಗುವಷ್ಟ್ರ ಮಟ್ಟಿಗೆ ಮಾರ್ಕೆಟ್ ಡೆವಲಪ್ ಆಗತ್ತೆ. ಅಂದ್ರೆ ಅಷ್ಟು ಚಂದ ವ್ಯಾಪಾರ ಅಲ್ಲಿ ಕೂಡ್ತೈತೆ ಅನ್ಸತ್ತೆ ಅಲ್ಲಿ ವ್ಯಾಪಾರಸ್ಥರಿಗೆ. ಅಲ್ಲಿಂದ ನಿರಂತರವಾಗಿ ಬಾಡಿಗೆ ಹಣ ಬರ್ಲಿಕ್ಕೆ ಪ್ರಾರಂಭ ಆಗತ್ತೆ. ಅಲ್ಲಿರ್ತಕ್ಕಂಥ ಅನೇಕ ಏನು ಹ್ಮ್ ನಾಡಿನ ನಾನಾ ರಾಜ್ಯಗಳಿಂದ ಬಂದಿರತಕ್ಕಂತ
ಬುದ್ಧಿ ಮ್ಯೂಟ್ ಆಗಿದೆ ಬುದ್ಧಿ, ಆಡಿಯೋ ಮ್ಯೂಟ್ ಆಗಿದೆ. ಆಡಿಯೋ ವಿಡಿಯೋ ಎರಡು ಮ್ಯೂಟ್ ಆಗಿದೆ ಬುದ್ಧಿ. ಹಾ, ಆಡಿಯೋ ಆನ್ ಮಾಡ್ಕೊಂಡ್ರಿ ಬುದ್ಧಿ, ಆಡಿಯೋ. ಹಾ, ಓಕೆ ಬುದ್ಧಿ.
ಹ್ಮ್ ಕೇಳ್ತಾ ಇದೆ ಅಲ್ವಾ?
ಹಾ, ಕೇಳ್ತಾ ಇದೆ ಬುದ್ಧಿ, ಕೇಳ್ತಾ ಇದೆ, ಕೇಳ್ತಾ.
ಅವಾಗ ಈ ವಿಶ್ವಾರಾಧ್ಯ ಮಾರ್ಕೆಟ್ ಜಗದ್ಗುರು ಮಹಾಸನ್ನಿಧಿ ಅವರ ದೂರದೃಷ್ಟಿಯ ಒಂದು ಕಾರ್ಯದಿಂದ ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅವರ ಖರ್ಚು ವೆಚ್ಚಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಆಮೇಲೆ ಏನು ಯಾತ್ರಾರ್ಥಿಗಳು ನಿರಂತರವಾಗಿ ಕಾಶಿಗೆ ಬರ್ತಕ್ಕಂಥವ್ರು, ಮಹಾಪೀಠಕ್ಕೆ ಬರ್ತಕ್ಕಂಥವ್ರಿಗೆ ಅವರಿಗೆ ವಸತಿ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ, ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಇದು ಬಹಳಷ್ಟು ಸಹಾಯವನ್ನ ಈ ಬಾಡಿಗೆಯ ಮೂಲಕ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಜಗದ್ಗುರು ಮಹಾಸನ್ನಿಧಿಯವರು, ಜಗದ್ಗುರು ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ಸಂಚ
ಬುದ್ಧಿ ಮತ್ತೆ ಮ್ಯೂಟ್ ಆಗಿದೆ ಬುದ್ಧಿ ಆಡಿಯೋ. ಹಾ ಓಕೆ
ಇಪ್ಪ ಇಪ್ಪತ್ತಾರು ಜಿಲ್ಲೆಗಳ ನಿರಂತರ ಸಂಚಾರ
ಬುದ್ಧಿ ಮತ್ತೆ ಓಕೆ ಓಕೆ ಬುದ್ಧಿ.
ಕೈಗೊಳ್ತಾರೆ. ಹೀಗೆ ಜಗದ್ಗುರು ನಿರಂತರ ಪ್ರಯತ್ನದ ಫಲವಾಗಿ ಮಹಾಪೀಠದ ಕಾರ್ಯಗಳು ಸ್ವಾವಲಂಬಿಯಾಗಿ ನಡೆದುಕೊಂಡು ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಇಷ್ಟ ಜಗದ್ಗುರು ಮಹಾಸನ್ನಿಧಿಯವರು ಹ್ಮ್ ಪುಣೆಯಲ್ಲಿ ವಿಶ್ವಾರಾಧ್ಯ ವಿದ್ಯಾರ್ಥಿ ನಿಲಯ, ಆಮೇಲೆ ಮಂಗಳವೇಡದೊಳಗಡೆ ವಿಶ್ವಾರಾಧ್ಯ ಬೋರ್ಡಿಂಗ್ ಅಂತ ತಿಳ್ಕೊಂಡು ಮಾಡ್ತಾರೆ. ಇದು ಇಷ್ಟು ಸಾಲದನ್ನೋದಲ್ಲದೆ ನಾಗಪುರದೊಳಗ, ಔರಂಗಾಬಾದ್ನೊಳಗ ವೀರಶೈವ ಹಾಸ್ಟೆಲ್ಗಳನ್ನ ಪ್ರಾರಂಭ ಮಾಡ್ತಾರೆ. ಅವರಿಗೆ ಬಡ ಜನರ ಮೇಲೆ, ಬಡ ವಿದ್ಯಾರ್ಥಿಗಳ ಮೇಲೆ ತುಂಬಾ ಪ್ರೀತಿ, ಅವರಿಗೆ ತುಂಬಾ ಕಷ್ಟದ ಅನುಭವಿಸುವಂತ ಅವರಿಗೆ ಓದ್ಬೇಕು, ಏನಾದ್ರೂ ಸಾಧನೆ ಮಾಡ್ಬೇಕಂತ ಅಂತಕ್ಕಂತ ಅವಶ್ಯಕತೆ ಇತ್ತದು. ಜಗದ್ಗುರು ಮಹಾಸನ್ನಿಧಿಯವರು ಈ ಬಡ ವಿದ್ಯಾರ್ಥಿ ನಿಲಯಗಳನ್ನು ಹ್ಮ್ ಹೀಗೆ ಜಗದ್ಗುರು ಮಹಾಸನ್ನಿಧಿಯವರು ಹ್ಮ್ ಈ ವಿದ್ಯಾರ್ಥಿಗಳ ಈ ಹಾಸ್ಟೆಲ್ಗಳನ್ನ ಮತ್ತು ವಿದ್ಯಾರ್ಥಿ ನಿಲಯಗಳನ್ನ ಪ್ರಾರಂಭ ಮಾಡಿ ಮಕ್ಕಳ ಶಿಕ್ಷಣಕ್ಕ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟು ಸದಾ ವಂದನೀಯರಾಗಿದ್ದಾರೆ. ಜಗದ್ಗುರು ಮಹಾಸನ್ನಿಧಿಯವರು ಇನ್ನೊಂದು ದೊಡ್ಡ ಮಹತ್ ಸಾಧನೆಯಲ್ಲಿ ಕಾಶಿ ಸಂಪೂರ್ಣಾನಂದ ಸಂಸ್ಕೃತ ವಿಶ್ವವಿದ್ಯಾಲಯದೊಳಗಡೆ ಈ ವಿಶ್ವವಿದ್ಯಾಲಯ ಕಾಶಿ ಸಂಪೂರ್ಣಾನಂದ ಸಂಸ್ಕೃತ ವಿಶ್ವವಿದ್ಯಾಲಯ ಎರಡ್ನೂರು ವರ್ಷಗಳಷ್ಟು ಹಳೆಯದಾದ ವಿದ್ಯಾಲಯ ಇದು. ಇಂಥ ಮಹಾವಿದ್ಯಾಲಯದೊಳಗಡೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇರ್ತಕ್ಕಂಥ ಏನು ಈ ಧರ್ಮಗಳು ಏನ್ ಬರ್ತವ, ಶಾಸ್ತ್ರಗಳೇನ್ ಬರ್ತವ, ವೇದಾಂತಾದಿ ಶಾಸ್ತ್ರಗಳೇನ್ ಬರ್ತವ, ಇವುಗಳಿಗೆ ಅಧ್ಯಯನಕ್ಕೆ ತನ್ನದೇ ಆಗಿರತಕ್ಕಂತ ಒಂದು ಪಠ್ಯವನ್ನ ಮತ್ತು ಪ್ರಾಧ್ಯಾಪಕರನ್ನ ಅವೆಲ್ಲ ಹೊಂದಿದ್ವು. ಆದ್ರೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತ ವೀರಶೈವ ಧರ್ಮದ ಒಂದು ಶಾಸ್ತ್ರೀಯವಾಗಿರ್ತಕ್ಕಂಥ ಅಧ್ಯಯನಕ್ಕ ಈ ಸಂಸ್ಕೃತ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದೊಳಗಡೆ ಜಗದ್ಗುರು ಮಹಾಸನ್ನಿಧಿ ಅವರು ವೀರಶೈವ ಶಾಖೆಯನ್ನು, ಅಂದ್ರೆ ಶಕ್ತಿ ವಿಶಿಷ್ಟಾದ್ವೈತ ವೇದಾಂತ ಶಾಖೆಯನ್ನ ಪ್ರಾರಂಭ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. ಇದಕ್ಕೆ ಪ್ರೇರಕ ದಾಯಕರು ಯಾರಪ್ಪ ಅಂತಂದ್ರೆ ಪ್ರಸ್ತುತ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿ ಅವರು. ಅವಾಗ ಅವರು ಗುಳೇದಗುಡ್ಡದ ಅಮರೇಶ್ವರ ಮಠದ
ಮತ್ತೆ ಯಾಕೆ ಕೇಳಿ ಬಂದಿದ್ವಿ, ಅವ್ರು ಎಲ್ಲ ಹೇಳ್ಯಾರಿಲ್ಲ.
ಚಂದ್ರ ಅವರು ಅವಾಗೆಲ್ಲ ಅವರಿಗೆಲ್ಲ ಚಂದ್ರಶೇಖರ ಶರ್ಮಾ ಅಂತ ಕರೀತಿದ್ರು. ಅಲ್ಲಿ ಅವರ ಅಧ್ಯಯನ ಮಾಡಿಕೊಂಡು ಇರುವಾಗ ಈ ಒಂದು ಹ್ಮ್ ಶಕ್ತಿ ವಿಶಿಷ್ಟಾದ್ವೈತ ವೇದಾಂತ ಶಾಖೆ ಪ್ರಾರಂಭ ಆಗ್ಲಿಕ್ಕೆ, ಇದು ಸಾಧ್ಯವಾಗ್ಲಿಕ್ಕೆ ಕಾರಣವಾಗಿದ್ದು ಪ್ರಸ್ತುತ ಜಗದ್ಗುರುಗಳ ಒಂದು ಪರಿಶ್ರಮದಿಂದ. ಅವಾಗ ಎಷ್ಟು ಹಣಕಾಸಿನ ದೊಡ್ಡ ಕಷ್ಟ ಇದು. ಇದೇ ಸಮಯದೊಳಗೆ ಬೆಂಗಳೂರಿನಲ್ಲಿ ಜಗದ್ಗುರು ಇದು ಪಂಚಾಚಾರ್ಯ ಅಡ್ಡಪಲ್ಲಕ್ಕಿ ಉತ್ಸವ ನಡೆಯುವಂತ ಸನ್ನಿವೇಶ ಬರುತ್ತೇನೋ ಅಂತ ಅನ್ಸತ್ತೆ. ಅವಾಗ ಇಲ್ಲ ಕಾಶಿ ಮಹಾಪೀಠದಲ್ಲಿ ಹಿಂಗ ಶಕ್ತಿ ವಿಶಿಷ್ಟಾದ್ವೈತ ವೇದಾಂತ ಶಾಖೆಯನ್ನ ಪೀಠವನ್ನ ನಾವು ಅಲ್ಲಿ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದಕ್ಕೆ ಡೆಪಾಸಿಟ್ ಆಗಿ ಇಷ್ಟು ಹಣ ಬೇಕಾಗಿದೆ ಅಂತ ತಿಳ್ಕೊಂಡು ಸಮಾಜದ ಮುಂದೆ ಇಟ್ಟಾಗನು ಕೂಡ ಏನೋ ಅಲ್ಪ ಸ್ವಲ್ಪ ಹಣ ಸೇರುತ್ತೆ, ಹಣ ಕೂಡುತ್ತೆ.
ಆ ಹಣದ ಸಹಾಯದೊಂದಿಗೆ ಏನು ಉಳಿದ ಎಲ್ಲಾ ಹಣವನ್ನ ಜಗದ್ಗುರು ವಿಶ್ವೇಶ್ವರ ಮಹಾಸನ್ನಿಧಿಯವರು ಅವರು ಆಶೀರ್ವಾದ ಮಾಡಿದ್ದಕ್ಕ ಇವತ್ತು ನಮ್ಮ ಇವತ್ತು ವೀರಶೈವರು ಇವತ್ತು ಅಧ್ಯಯನ ಮಾಡ್ಲಿಕ್ಕೆ ಇವತ್ತು ಅವಕಾಶನೂ ಆಯ್ತು. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂತ ಪಠ್ಯ ಪುಸ್ತಕಗಳ ಬಹಳ ಅವಶ್ಯಕತೆ ಇರತ್ತೆ. ಆ ಪಠ್ಯ ಪುಸ್ತಕಗಳ ಮುದ್ರಣ ಆಗೋದು ಬಹಳ ಅವಶ್ಯಕತೆ ಇರತ್ತೆ. ಇವೆಲ್ಲವುಗಳನ್ನ ಜಗದ್ಗುರು ಮಹಾಸನ್ನಿಧಿ ಅವರು ನೆರವೇರಿಸ್ತಾರ. ಇದಕ್ಕೆಲ್ಲ ಹ್ಮ್ ಬೆನ್ನೆಲುಬಾಗಿ ಅಥವಾ ಇದಕ್ಕೆ ಹಿನ್ನೆಲೆಯಾಗಿದ್ದವರು ಪ್ರಸ್ತುತ ಜಗದ್ಗುರು ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರು ಅಂತ ತಿಳ್ಕೊಂಡು ಹೇಳಿ ಬಹಳ ಹೆಮ್ಮೆ ಅನ್ಸತ್ತೆ. ಅವಾಗೆಲ್ಲ ಅವರಲ್ಲಿ ಪ್ರಾಧ್ಯಾಪಕರಾಗಿ ಏನು ಶಾಸ್ತ್ರಿ ಅಂತ ಅನ್ನೋದು ಏನು ಇವತ್ತು ನಮ್ಮಲ್ಲಿ ಬಿ ಎ ಅಂತ ಏನು ಕರಿತೀವಿ, ಈ ಪದವಿಗೆ ಸಮಾನವಾಗಿರ್ತಕ್ಕಂಥದ್ದು ಶಾಸ್ತ್ರಿ ಪದವಿ, ಎಂ ಎಗೆ ಪದ ಸಮಾನವಾಗಿರ್ತಕ್ಕಂಥ ಆಚಾರ್ಯ ಪದವಿ, ಇವುಗಳಿಗೆ ಅವರು ಸಂಶೋಧನೆಯನ್ನು ಮಾಡ್ತಾ ಅವರು ತಾವು ಅಧ್ಯಯನ ಮಾಡ್ತಾ ಮಾಡ್ತಾನೆ ಇವ್ರಿಗೆ ಪ್ರಾಧ್ಯಾಪಕರಾಗಿ ಪ್ರಸ್ತುತ ಕಾಶಿ ಜಗದ್ಗುರು ಮಹಾಸನ್ನಿಧಾನ ಚಂದ್ರಶೇಖರ್ ಜಗದ್ಗುರು ಮಹಾಸನ್ನಿಧಾನದವರು ಹ್ಮ್ ಅವರೆಲ್ಲ ಪಾಠ ಮಾಡ್ತಾ ಇರ್ತಾರೆ, ಅಧ್ಯಯನ ಮಾಡ ಅಧ್ಯಯನ ಮಾಡಿಸ್ತಾ ಇರ್ತಾರೆ ಅಲ್ಲಿ ಅವರಿಗೆ. ಇಷ್ಟೇ ಅಲ್ಲ, ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗುವಂಗ್ ಮಾಡ್ತಾರೆ. ವಿಶ್ವೇಶ್ವರ ಜಗದ್ಗುರು ಮಹಾಸನ್ನಿಧಿಯವ್ರ ಮೇಲೆ ಅಥವಾ ಇವ್ರ ಮೇಲೆ ಪ್ರಭಾವ ಬೀರಿ ಇವತ್ತು ಅದು ಅವ್ರಿಗೆ ಅವಾಗ ಕಂಡ ಆಲೋಚನೆನೂ ಏನು, ಇವತ್ತ ಇವತ್ತು ಐದಾರು ನೂರು ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಇವತ್ತು ಎರಡು ಸಾವಿರ ರೂಪಾಯಿ ಹಣದಂತೆ ಲಕ್ಷಾಂತರ ಹಣವನ್ನ ಜಗದ್ಗುರು ಪ್ರಸ್ತುತ ಜಗದ್ಗುರು ಮಹಾಸನ್ನಿಧಾನ ಸ್ಕಾಲರ್ಶಿಪ್ ನೀಡ್ತಾ ಇದೆ. ನಾವು ನಿಜವಾಗಿನೂ ಕೂಡ ಸಮಾಜ ಅವರಿಗೆ ಚಿರಋಣಿಗಳಂತ ತಿಳ್ಕೊಂಡೇ ಹೇಳ್ಬೇಕು ನಾವು. ಜಗದ್ಗುರು ವಿಶ್ವೇಶ್ವರ ಭಗವತ್ಪಾದ ಮಹಾಸನ್ನಿಧಿಯವರ ದೃಷ್ಟಿ ಬಹಳ ವಿಶಾಲವಾಗಿತ್ತು. ಇವೇನು ಜಾತಿ ಮತ ಪಂಥ ಒಳಪಂಗಡಗಳು ಇವೆಲ್ಲ ಏನೇನು ಅದಾವು, ಇವುಗಳ ಬಗ್ಗೆ ಬಹಳ ಉದಾರವಾಗಿರ್ತಕ್ಕಂಥ ಒಟ್ಟು ಸಮುದಾಯವನ್ನ ಒಟ್ಟು ಸಮಾಜವನ್ನ
ಹ್ಮ್.
ಜಗದ್ಗುರು ಮಹಾಸನ್ನಿಧಾನದವ್ರು ಕಂಡು ಮತ್ತು ಮಹಾಪೀಠಕ್ಕ ಅಧ್ಯಯನಕ್ಕಂತ ಬರ್ತಕ್ಕಂಥವ್ರು ಅದ್ರ ಬರೇ ಪಟ್ಟದೇವರೇ ಇರ್ಲಿಲ್ಲ. ಅಲ್ಲಿ ವಿರಕ್ತ ನಿರಂಜನ ಮೂರ್ತಿಗಳಿದ್ರು, ಆಮೇಲೆ ಚರಪಟ್ಟಾಧ್ಯಕ್ಷರು ಇರ್ತಿದ್ರು, ನಿರಂಜನ ಮೂರ್ತಿಗಳು ಇರ್ತಿದ್ರು, ಶಿವನ ಶಿವಾನಂದ ಸಂಪ್ರದಾಯದವ್ರು ಇರ್ತಿದ್ರು, ಸಿದ್ಧಾರೂಢ ಸಂಪ್ರದಾಯದವ್ರು ಇರ್ತಿದ್ರು, ಮತ್ತು ಅನೇಕ ಶಾಸ್ತ್ರಿಗಳು ಅಧ್ಯಯನ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡು ಬಂದಿದ್ರು. ಇವರೆಲ್ಲರಿಗೂ ಕೂಡ ಮುಕ್ತವಾಗಿರ್ತಕ್ಕ
ಗುರುಜಿ ಮ್ಯೂಟ್ ಆಗಿದೆ.
ಜಗದ್ಗುರು ಮಹಾಸನ್ನಿಧಿಯವರು ಅವ್ರಿಗೆ ಆಶ್ರಯ ಕೊಟ್ಟು ಆಶೀರ್ವಾದ ಮಾಡೋದು. ಅವರಿಗೆ ಈ ಗುರು ವಿರಕ್ತರನ್ನು ಒಂದುಗೂಡಿಸ್ಬೇಕು ಅಂತನ್ನುವಂತ ಹಂಬಲ. ಈಗೇನು ಇವತ್ತಿನ ಕಾಲಮಾನದೊಳಗಡೆ ಏನ್ ನಾವು ಗಂಭೀರವಾಗಿ ಈ ಸಮಸ್ಯೆಯನ್ನು ಎದುರಿಸಕತ್ತೀವಿ. ಅವತ್ತೇ ಅವತ್ತ ಅವ್ರು ಆಲೋಚನೆ ಮಾಡಿದ್ರು, ಏನ್ ಬೆಂಗಳೂರು ಮಹಾನಗರದೊಳಗ ಅಡ್ಡಪಲ್ಲಕ್ಕಿ ಉತ್ಸವ ಏನು ಹಮ್ಮಿಕೊಂಡಿತ್ತು, ಸಮಾವೇಶ ಸಮಾವೇಶ ಏನು ಇತ್ತು. ಅವಾಗ ಸ್ವತಃ ಜಗದ್ಗುರುಗಳು ವಿಶ್ವೇಶ್ವರ ಭಗವತ್ಪಾದ ಮಹಾಸನ್ನಿಧಿಯವರೇ ಚಿತ್ರದುರ್ಗಕ್ಕೆ ಬಂದು ಚಿತ್ರದುರ್ಗದ ಅಂದಿನ ಮುರುಘರಾಜೇಂದ್ರ ಸ್ವಾಮಿಗಳಿಗೆ ಒಂದು ಅತ್ಯಂತ ಆತ್ಮೀಯವಾಗಿ ಆತ್ಮವಿಶ್ವಾಸದಿಂದ ಒಪ್ಸಿದ್ರು. ಅವಾಗ ಆ ಕಾರ್ಯಕ್ರಮಕ್ಕ ಈ ಚಿತ್ರದುರ್ಗದ ಗುರುಗಳು ಬರ್ಲೇ ಇಲ್ಲ, ಜಗದ್ಗುರುಗಳು. ಅಂದ್ರೆ ಜಗದ್ಗುರು ಮಹಾಸನ್ನಿಧಿ ಅವರಿಗೆ ಹ್ಮ್ ಈ ಒಂದು ಗುರು ವಿರಕ್ತರನ್ನು ಒಂದುಗೂಡಿಸುವಲ್ಲಿ ಬಹಳ ವಿಶಿಷ್ಟವಾಗಿರತಕ್ಕಂತ ಹ್ಮ್ ಒಂದು ಆಸೆ ಇತ್ತು. ಇಂಥ ಜಗದ್ಗುರು ಮಹಾಸನ್ನಿಧಿ ಅವರು ಸುಮಾರು ನಲವತ್ತೊಂದು ವರ್ಷಗಳವರೆಗೆ ಪೀಠಾರೋಹಣವನ್ನ ಮಾಡಿದ್ರು. ಅವರಿಗೆ ನನಗೇನ್ ಅಂತಂದ್ರೆ, ಹ್ಮ್ ಆಯ್ತು ನಾನು ಮುಗಿಸ್ತೀನಿ ಇನ್ನೆರಡು ನಿಮಿಷದಲ್ಲಿ. ಹ್ಮ್ ನಂದು ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಪಟ್ಟಾಧಿಕಾರ ಆಯ್ತಾವು. ಅವಾಗೆಲ್ಲ ನಾನು ಸೆವೆಂತ್ ಓದ್ತಿದ್ದೆ. ಅಂತ ಸಮಯದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಹ್ಮ್ ಹಿಂದಿನ ಶಾಂತಲಿಂಗ ಶಿವಾಚಾರ್ಯ ಜಗದ್ಗುರು ಮಹಾಸನ್ನಿಧಿ ಅವರು ಕೇದಾರ್ ಪೀಠದ್ದು, ಹ್ಮ್ ರುದ್ರ ವೀರ ರುದ್ರಮುನಿ ಶಿವಾಚಾರ್ಯ ರಂಭಾಪುರಿ ಪೀಠದ ಮಹಾ ಜಗದ್ಗುರುಗಳು ಹೀಗೆ ದಯಮಾಡಿಸಿ ನನಗೆ ಆಶೀರ್ವಾದ ಮಾಡಿದ್ರು. ಅವ್ರ ಆಶೀರ್ವಾದದಿಂದ ಇವತ್ತ ನನ್ನ ಪಾಲಿನ ಕರ್ತವ್ಯ ಸೇವೆಯನ್ನು ನಾನು ಮಾಡ್ತಾ ಇದ್ದೀನಲ್ಲ ಅಂತನ್ನುವಂತ ಒಂದು ಸಂತೋಷ ನನಗಿದೆ. ಇಂಥ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಸ್ಮರಣೆಯನ್ನ, ವಿಶ್ವೇಶ್ವರ ಗುರು ಮಹಾಸನ್ನಿಧಿಯವರ ಸ್ಮರಣೆಯನ್ನ ನಾವು ನೀವೆಲ್ಲ ಈ ಅಂತರ್ಜಾಲದ ಮೂಲಕ ಏನು ನಮ್ಮ ವೀರಶೈವ ವಿದ್ವ ಐಕ್ಯತಾ ಮಂಡಳಿಯವರು ಹಮ್ಮಿಕೊಂಡಿರ್ತಕ್ಕಂತ ಈ ಕಾರ್ಯವಿಧಾನದ ಮೂಲಕ ಹ್ಮ್ ನೀವೆಲ್ಲೆಲ್ಲಿದ್ರೆ ಅಲ್ಲೇ ಇದ್ದುಕೊಂಡು ಇದನ್ನು ಕೇಳುವಂತಹದ್ದು, ಭಾಗವಹಿಸುವಂತ ಒಂದು ಅವಕಾಶ ಸಿಕ್ಕಿದೆ ನಮಗೂ. ಈ ತುಂಬಾ ಸಂತಸ ಮತ್ತು ನಿಮ್ಮೆಲ್ಲರಿಗೂ ಕೂಡ ಅಭಿಮಾನ ಪೂರ್ವಕವಾಗಿ ಕೃತಜ್ಞತೆಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಕೊರೋನಾ ಮಹಾಮಾರಿ ದೂರ ಆಗ್ಲಿ, ನಮ್ಮೆಲ್ಲ ಪೀಠ ಪರಂಪರೆ ಕಾರ್ಯಗಳು ನಾಡಿನ ಮಧ್ಯದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳು ಹ್ಮ್ ಕಷ್ಟಗಳು ಬಾರದೇನೆ ಇವು ಸಮಾಜಕ್ಕೆ ಮಾರ್ಗದರ್ಶನ ರೂಪದೊಳಗಡೆ ಬೆಳ್ಕೊಂಡು ಬರ್ಲಿ ಅಂತ ಹೇಳ್ಕೊಂಡು ಹಾರೈಸ್ತಾ, ಪ್ರಸ್ತುತ ಜಗದ್ಗುರು ಮಹಾಸನ್ನಿಧಾನಕ್ಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಹ್ಮ್ ನನ್ನ ಈ ಸಂದರ್ಭದ ಎರಡು ಮಾತುಗಳಿಗೆ, ಈ ಪ್ರಾಸ್ತಾವಿಕ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.